ಕೈ ಮುಗಿದು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ನಾವು ಸತ್ತ ಮೇಲೆ ಆದ್ರೆ ಹೂವಿನ ಮೇಲೆ ತಂದು ಹಾಕ್ತಾರಲ್ಲ, ಆ ತರ ನಮ್ಗೆ ಒಂದು ಹಕ್ಕುಪತ್ರ ತಂದು ಕೊಡ್ಲಿ ಸಾಕು. ದಯವಿಟ್ಟು ಇಷ್ಟೇ ಕೇಳೋದು ನಾನು. ನಮ್ಮ ಹಕ್ಕುಪತ್ರನ ನಾವು ಸತ್ತಾಗ ನಮ್ಮ ಹೆಣದ ಮುಂದೆ ಇಡ್ಲಿ ಸಾಕು, ಅಷ್ಟಾರು ಉಪಕಾರ. ನಮ್ಮ ಎಮ್ ಎಲ್ ಅವರು ಎರಡು ವಾರ ಆದ್ಮೇಲೆ ಬಂದು ನಮ್ಮನ್ನ ಕರ್ಕೊಂಡು ಹೋದ್ರು ಮೂಡಿಗೆರೆಗೆ. ಕರ್ಕೊಂಡೋಗಿ ಬಸ್ ಟಿಕೆಟ್ ಕೊಡ್ತಾರಲ್ಲ, ಆ ಥರದೊಂದು ಟಿಕೆಟ್ ಕೊಟ್ಟು ನಮಗೆ ಜಾಗ ಕೊಟ್ಟು ಕೂತ್ಕೊಳ್ಳಿಯಪ್ಪ ಫೌಂಡೇಶನ್ ಹಾಕಿ ಅಂದ್ರು.
ನಾವು ಆ ಪರಿಸ್ಥಿತಿಲಿ ಆ ಪರಿಸ್ಥಿತಿಲಿ ಅವಾಗ ಹತ್ತು ಸಾವಿರ ರೂಪಾಯಿ ಸಿಗ್ ಸಿಗ್ಬೇಕಾದ್ರೆ ಒಂದ್ ಲಕ್ಷ ನಮಗೆ ಆ ಟೈಮಲ್ಲಿ ಹತ್ತು ಸಾವಿರ ರೂಪಾಯಿ ಒಟ್ಟು ಮಾಡ್ಬೇಕಾದ್ರೆ ಒಂದ್ ಲಕ್ಷ ಬೇಕಿತ್ತು. ಆದ್ರೂ ಸಾಲ ಸೂಲ ಮಾಡಿ ನೋಡಿ ಫೌಂಡೇಶನ್ ಹಾಕಿದ್ವಿ, ಎಲ್ಲ ಕಡೆಗೆ ಫೌಂಡೇಶನ್ ಹಾಕಿದ್ವಿ.
ಈಗ ಎಷ್ಟು ಫೌಂಡೇಶನ್ ಹಾಕಿದ್ರಿ, ಎಷ್ಟು ಜನ ಇದು ಮಾಡ್ತಾರೆ ಸರ್ ಇಲ್ಲಿ? ಅವರು ಕೂಲಿ ಕೆಲಸ ಮಾಡಿಕೊಂಡು ಫೌಂಡೇಶನ್ ಮಾಡ್ಕೊಳ್ತಿದ್ದಾರೆ.
ನಾವು ಹದಿನೈದು ಕುಟುಂಬದವರು ಫೌಂಡೇಶನ್ ಹಾಕಿದ್ವಿ, ಕೂಲಿ ಕೆಲಸ ಮಾಡ್ಕೊಂಡು. ಬಟ್ ಸಾಲ ತಗೊಂಡಿವಿ, ಅದ್ರದ್ದು ಬಡ್ಡಿ ಇನ್ನೂ ಕಟ್ಟಕ್ ಆಗ್ತಿಲ್ಲ ನಮ್ಗೆ. ಸಾಲ ಕೊಟ್ಟಿದೀವಿ ಅವ್ರ ಹತ್ರ ಇರುತ್ತೆ, ನಾವು ಎಷ್ಟೆಲ್ಲ ದುಡಿಯಕ್ ಹೋಗ್ತೀವಲ್ಲ, ಅವ್ರ ಹತ್ರ ಕೈ ಮುಗಿದು ಕಾಲು ಹಿಡಿದು, ಸ್ವಾಮಿ ನಮ್ಗೆ ಹಿಂಗ್ ಕೊಡಿ ಸಾಲನ, ನಾವು ಕೊಡ್ತೀವಿ, ನಿಮ್ ನಿಮ್ ಕೆ ನಿಮ್ ತೋಟದಲ್ಲಿ ಕೆಲಸ ಮಾಡಿ ನಾವು ದುಡ್ಡು ತೀರ್ಸ್ತೀವಿ ಅಂತೇಳಿ ನಾವು ಸಾಲ ತಗೊಂಡು ಫೌಂಡೇಶನ್ ಅನ್ನ ಹಾಕಿದ್ವಿ.
ಆದ್ರೂ ಸರ್ಕಾರದಿಂದ ಯಾವುದು ನಿಮಗೆ ಸೌಲಭ್ಯ ಸಿಕ್ಕಿಲ್ಲ.
ಯಾವ್ದು ಬಂದಿಲ್ಲ. ಯಾವ್ದು ಅಂದ್ರೆ ಹೇಳ್ತಾರೆ, ಬರ್ತಾರ, ಮೊನ್ನೆ ಬಂದಾರ, ಬಂದೋಗಿದಾರೆ, ಬಂದ್ ಹೋದ್ರು ಏನಾಯ್ತಂತ ನಮ್ಮನ್ನೇ ಕೇಳ್ತಾರೆ ಪ್ರಶ್ನೆನ, ನಮ್ಮನ್ನೇ ಕೇಳ್ತಾರೆ ಏನಾಯ್ತು ಅಂತ ಹೇಳಿ. ಬಾಡಿಗೆ ದುಡ್ಡು ಕೊಡ್ದೇನೆ ಬಾಡಿಗೆ ರೂಮಲ್ಲಿ ಇದೀವಿ, ಅವ್ರಿಗೆ ಇನ್ನೂ ಬಾಡಿಗೆ ಕಟ್ಟಕ್ಕೆ ಇಲ್ಲ. ಅಲ್ಪ ಸ್ವಲ್ಪ ಮನೆ ಆಸರಿ ಸ್ಪ್ರೆಡ್ ಆದ ಉಳ್ದಾಗ ಅದ್ರಲ್ಲೇ ಇದೀವಿ ನಾವು, ಆ ಮನೇಲೇ ಇದೀವಿ. ಯಾಕೆ ಹೇಳಿ? ಬಾಡಿಗೆ ಕಟ್ಟಕ್ ಆಗಿಲ್ಲ ನಮ್ಗೆ, ಮಕ್ಕಳನ್ನ ಓದ್ಸಕ್ ಆಗ್ತಿಲ್ಲ, ಇತ್ಲಾಗ ದುಡ್ಡು ತಗೊಂಡಿದ್ದು ಸಾಲ ತಗೊಂಡಿದ್ದು ಬಡ್ಡಿ ಕಟ್ಟಕ್ ಆಗ್ತಿಲ್ಲ. ಈ ಪರಿಸ್ಥಿತಿಲಿ ನಾವ್ ಏನ್ ಮಾಡೋದು? ಯಾವ ಸರ್ಕಾರನ ಕೇಳೋದ್ ನಾವು? ಯಾವ ಸರ್ಕಾರನ ಕೇಳೋದ್ ನಾವು? ಯಾರ ಹತ್ರ ಕೇಳೋದು? ನಯನ ಮೋಟಮ್ಮವ್ರಿಗೆ ಹೇಳಿದ್ವಿ, ನಾಲ್ಕೈದು ಸರಿ ಮನವಿ ಮಾಡಿದ್ವಿ, ಆದ್ರೂ ಇಲ್ಲ, ಯಾರು ಕೇಳ್ತಾ ಇಲ್ಲ. ನಮ್ ಕೂಗು ಯಾರು ಕೇಳ್ತಾ ಇದಾರೆ ಹೇಳಿ?
ಈಗ ಮೊನ್ನೆ ಕೂಡ ಜರಿತಾನೆ ಇದೆ ಅಂತ ಹೇಳಿ ಒಂದು ಮಾಹಿತಿ ಅಧಿಕಾರಿಗಳು ಕೂಡ ಬಂದಿದ್ರು. ಆದ್ರೂ ಇವರು ನಮ್ಮ ಮೂಡಿಗೆರೆ ಕ್ಷೇತ್ರ ಶಾಸಕರು ಯಾರು ಬಂದಿಲ್ಲ.
ಯಾರು ಬಂದಿಲ್ಲ. ನೋಡ್ತಾರೆ, ಟಿವಿಲಿ ನೋಡ್ತಾರೆ, ಪೇಪರ್ ಅಲ್ಲಿ ನೋಡ್ತಾರೆ, ಯಾರು ಬಂದಿಲ್ಲ. ಎಲ್ಲ ಕಡೆಗೆ ಹೋಗ್ತಾರೆ, ಇಲ್ಲಿ ಬರಲ್ಲ, ನಮ್ಮಲ್ಲಿ ಬರಲ್ಲ, ಯಾವತ್ತೂ ಬಂದಿಲ್ಲ, ಬರೋದೂ ಇಲ್ಲ ಅವರು. ಎಲ್ಲ ಕಡೆಗೆ ಹೋಗ್ತಾರೆ, ಕಳಸ, ಕಳ್ಕೋಡು, ಮೂಡಿಗೆರೆ ಎಲ್ಲ ತಿರುಗ್ತಾರೆ. ನಮ್ಮ ಚೆನಹಡ್ಲು ಭಾಗಕ್ಕೆ ಯಾರು ಬರ್ತಾ ಇಲ್ಲ. ಪರಿಸ್ಥಿತಿ ಯಾರ ಹತ್ರ ಕೇಳೋದ್ ನಾವು? ಹಂಗಾಗಿ ನಾನೊಂದು ದಯವಿಟ್ಟು ಕೈ ಮುಗಿದು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ನಾವು ಸತ್ತ ಮೇಲೆ ಆದ್ರೂ ಹೂವಿನ ಮೇಲೆ ತಂದು ಹಾಕ್ತಾರಲ್ಲ, ಆ ತರ ನಮಗೊಂದು ಹಕ್ಕುಪತ್ರ ತಂದು ಕೊಡ್ಲಿ ಸಾಕು. ದಯವಿಟ್ಟು ಇಷ್ಟೇ ಕೇಳೋದ್ ನಾನು. ನಮ್ಮ ಹಕ್ಕುಪತ್ರನ ನಾವು ಸತ್ತಾಗ ನಮ್ಮ ಹೆಣದ ಮುಂದೆ ಇಡ್ಲಿ ಸಾಕು, ಅಷ್ಟಾರು ಉಪಕಾರ ಮಾಡ್ಲಿ ಸರ್ಕಾರ, ಅಷ್ಟು ನಾವು ಬೇಡ್ತಾ ಇದೀವಿ. ಮತ್ತೇನೇ ಕೇಳ್ತಾ ಇಲ್ಲ ಅವ್ರು. ನಾವು ಅವ್ರು ಬಾಡಿಗೆ ದುಡ್ಡು ಕೇಳ್ತಾ ಇಲ್ಲ, ನಾವು ಹಕ್ಕುಪತ್ರ ತಂದ್ಕೊಡಿ ಅಂತ ಕೇಳ್ತಿಲ್ಲ. ನಾವು ಸತ್ತ ಮೇಲೆ ಆದ್ರೂ ನಮ್ಮ ಹಕ್ಕುಪತ್ರ ನಮಗೆ ತಂದ್ಕೊಡಿ. ದಯವಿಟ್ಟು ಕೈ ಮುಗಿದು ಹೇಳ್ತೀನಿ ನಾನು ನಮ್ಮ ಸರ್ಕಾರಕ್ಕೆ, ನಾವು ಸತ್ತ ಮೇಲೆ ನಮಗೆ ತಂದ್ಕೊಡಿ ದಯವಿಟ್ಟು ಇಷ್ಟೇ ಹೇಳಕ್ ಮಾತಾಡ್ತೀನಿ ನಾನು. ಯಾಕಂದ್ರೆ ಮಾತಾಡಿ ಮಾತಾಡಿ ಸೋತು ನಮಗೆ ಬಾಯೇ ಬರ್ತಾ ಇಲ್ಲ, ಏನ್ ಮಾತಾಡ್ಬೇಕಂತ ನಮಗೆ ಅರಿವೇ ಇಲ್ಲ, ಗೊತ್ತೂ ಆಗ್ತಿಲ್ಲ ನಮ್ಗೆ. ಅಷ್ಟೇ ನಾನು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.